ರಾಜ್ಯದಲ್ಲಿ ಈಗಾಗಲೇ ಆರಂಭವಾಗಿರುವ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯ ಕುರಿತು ಅಲ್ಪಸಂಖ್ಯಾತ ಸಮುದಾಯದವರಲ್ಲಿ ಜಾಗೃತಿ ಮೂಡಿಸುವ ಹಿನ್ನೆಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ವಿಭಾಗದ ಮುಖಂಡರು ಸಭೆಯನ್ನು ನಡೆಸಿದರು. ಕೊಳ್ಳೇಗಾಲ ನಗರದ ಲೋಕೋಪಯೋಗಿ ಅತಿಥಿ ಗೃಹದಲ್ಲಿ ನಡೆದ ಸಭೆಯಲ್ಲಿ ಸಮೀಕ್ಷೆಯ ಸಂಬಂಧ ಹಲವು ಅಂಶಗಳ ಬಗ್ಗೆ ಚರ್ಚೆಯನ್ನ ನಡೆಸಲಾಯಿತು. ಜಾತಿ ಗಣತಿಯಲ್ಲಿ ಪ್ರತಿಯೊಬ್ಬರೂ ತಪ್ಪದೇ ಭಾಗವಹಿಸುವಂತೆ ಅರಿವು ಮೂಡಿಸುವ ಹಿನ್ನೆಲೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂತೆ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸೂಚನೆಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ರಫೀಕ್ ಅಹಮದ್ ಪ್ರತಿಕ್ರಿಯಿಸಿ, ಜನರು ಜಾತಿಗಣತಿಯಲ್ಲಿ ಪಾಲ್ಗೊಂಡು ಪ್ರತಿನಿಧಿಗಳು ಕೇಳುವ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ನೀಡುವ ಸಲುವಾಗಿ ಸಮುದಾಯದ ಜನರಿಗೆ ಮಾರ್ಗದರ್ಶನ ನೀಡುವ ಉದ್ದೇಶದಿಂದ ಸಭೆಯನ್ನ ಕರೆಯಲಾಗಿತ್ತು ಅಂದರು. ಸಭೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಚರ್ಚಿಸಲಾಗಿದೆ. ಅದರಂತೆ ಕಾರ್ಯಪ್ರವೃತ್ತರಾಗಲು ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ನಿರ್ದೇಶನ ನೀಡಲಾಗಿದೆ ಎಂದರು. ಇನ್ನು ಜಿಲ್ಲಾಧ್ಯಕ್ಷ ಅಫ್ಜಲ್ ಶರೀಫ್ ಮಾತನಾಡಿ, ಸೆನ್ಸಸ್ನಲ್ಲಿ ಒಟ್ಟು 60 ಪ್ರಶ್ನೆಗಳಿದ್ದು, ಬಹುಮುಖ್ಯ ಪ್ರಶ್ನೆಗಳಿಗೆ ಸೂಕ್ತ ಮಾಹಿತಿಗಳನ್ನು ನೀಡಿ ಅಂತ ಸಮುದಾಯದ ಜನರಿಗೆ ಕರೆಯನ್ನ ನೀಡಿದರು. ಕೆಪಿಸಿಸಿ ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೊಫೆಸರ್ ಮೊಹಮ್ಮದ್ ಶಫಿ ಕಾರ್ಯಕರ್ತರು ಹಾಗೂ ಮುಖಂಡರಿಗೆ ಸಮೀಕ್ಷೆ ಕುರಿತು ವಿಸ್ತಾರವಾಗಿ ಮಾಹಿತಿಯನ್ನ ತಿಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲ ಬ್ಲಾಕ್ ಅಧ್ಯಕ್ಷ ಮನ್ಸೂರ್ ಪಾಷಾ, ಹನೂರು ಬ್ಲಾಕ್ ಅಧ್ಯಕ್ಷ ಸೈಯದ್ ಸಮಿ, ಯಳಂದೂರು ಬ್ಲಾಕ್ ಅಧ್ಯಕ್ಷ ಮುನಾವರ್ ಬೇಗ್, ಮುಖಂಡರುಗಳಾದ ಇನಾಯತ್ ಪಾಷಾ, ಆಸಿಫ್, ಉಪಾಧ್ಯಕ್ಷರುಗಳಾದ ಭಾಸ್ಕರ್ ಪಂಗಿರಾಜ್ ಹಾಗೂ ಇಮ್ದಾದುಲ್ಲಾ ಸೇರಿದಂತೆ ಮತ್ತಿತರರಿದ್ದರು.
ರಾಜ್ಯ ಸರ್ಕಾರ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಬಗ್ಗೆ ಏನು ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ, ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಿಲ್ಲೆಯ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷರಾದಂಥ ಅಫ್ಜಲ್ ಶರೀಫ್ ಅವರು ಇವತ್ತು ಮೂರ್ನಾಲ್ಕು ಬ್ಲಾಕ್ ಅಧ್ಯಕ್ಷರುಗಳ ಜೊತೆ ಚರ್ಚೆ ಮಾಡಿ, ಈ ಒಂದು ಸಮೀಕ್ಷೆಯನ್ನು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಯಾವ ದಿಕ್ಕಿನಲ್ಲಿ ನಾವು ತಗೊಂಡು ಹೋಗಬೇಕು ಮತ್ತು ಅಲ್ಲಿರುವಂಥ ಕಾಲಮ್ಸ್ಗಳನ್ನ ನಾವು ಯಾವ ರೀತಿ ತುಂಬಬೇಕು ಅನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಮತ್ತು ವಿಸ್ತಾರವಾಗಿ ನಮ್ಮ ಪ್ರೊಫೆಸರ್ ಶಫಿ ಅವರು ಈ ಸಭೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಅಲ್ಲಿರುವಂಥ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ನನ್ನ ಜೊತೆಯಲ್ಲಿ ನಾನು ಒಂದು ಅಸೆಂಬ್ಲಿ ವಾರು ನೀವು, ಬ್ಲಾಕ್ ವಾರು ನೀವು ಒಂದು ಜಾಥಾನ ಮಾಡಿ ಸಮುದಾಯಕ್ಕೆ ಅರಿವು ಮೂಡಿಸುವಂಥ ನಿಟ್ಟಿನಲ್ಲಿ ಇದೊಂದು ಏನಿದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಇದೆ, ಅದನ್ನು ಸಂಪೂರ್ಣವಾಗಿ ಸಮುದಾಯದವರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮನ ನಾವು ಯಶಸ್ವಿ ಮಾಡಬೇಕು. ಹಾಗಾಗಿ ಇರುವಂತೆಲ್ಲ ಪದಾಧಿಕಾರಿಗಳು, ಅವರು ಜಿಲ್ಲೆಯವರಾಗಿರ್ಬೋದು ಅಥವಾ ಬ್ಲಾಕ್ ಅವರಾಗಿರ್ಬೋದು ಅಥವಾ ಸಮುದಾಯದ ನಾಯಕರುಗಳಾಗಿರ್ಬೋದು, ವಿದ್ಯಾವಂತ ನಮ್ಮ ಯುವಕರು ಇರ್ಬೋದು, ಈ ಒಂದು ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ನಮ್ಮ ಅಂಕಿಅಂಶಗಳನ್ನ ರಾಜ್ಯ ಸರ್ಕಾರಕ್ಕೆ ತಲುಪಿಸುವಂಥ ನಿಟ್ಟಿನಲ್ಲಿ ಈ ಒಂದು ಯಶಸ್ವಿ ಜಾಥಾ ಮತ್ತು ಒಂದು ಸಮೀಕ್ಷೆ ಆಗಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲ ಅಲ್ಪಸಂಖ್ಯಾತರಾದ ಒಂದು ಸಭೆ ಕರೆಯಲಾಗಿತ್ತು. ಈ ಸಭೆಯ ಉದ್ದೇಶವೇನೆಂದರೆ, ಮೊಟ್ಟ ಮೊದಲಿಗೆ ಈ ನಮ್ಮ ಸರ್ಕಾರದಿಂದ ಏನು ಸೆನ್ಸಸ್ ನಡೀತಾ ಇದೆ, ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಅದು ಮುಖ್ಯವಾಗಿ ಆ ಸೆನ್ಸಸ್ನಲ್ಲಿ ಏನೇನು ಮೇನ್ ಸಬ್ಜೆಕ್ಟ್ ಇದೆ, ಅದು ಒಂದು ಬುಕ್ಲೆಟ್ ಇದೆ. ಅದರಲ್ಲಿ 60 ಕ್ವಶ್ಚನ್ಗಳಿದೆ. ಆ ಕ್ವಶ್ಚನ್ ಆ ಬುಕ್ಲೆಟ್ನಲ್ಲಿ ನಾವು ಏನೇನು ಮೆನ್ಷನ್ ಮಾಡ್ಬೋದು ಅನ್ನೋದು ಒಂದು ಅರಿವು ಮೂಡಿಸೋದು ಈ ಸಭೆ ಆಗುತ್ತೆ.
वो काम करो, तुम्हें तुमसे और सपोर्ट ना तुम्हें।